ನಮಸ್ತೆ ವೀಕ್ಷಕರೇ, Suddi Sagara ಇವತ್ತು ಕನ್ನಡದ ಬಹುಮುಖ್ಯ ಬರಹಗಾರರು, ಚಿಂತಕರು, ವಿಮರ್ಶಕರು, ಹೋರಾಟಗಾರರು ಆದಂಥ ಡಾಕ್ಟರ್ ರಾಜೇಂದ್ರ ಚೆನ್ನಿಯವರನ್ನು ಶರಾವತಿ ನದಿಯ ನೀರನ್ನು ಬೆಂಗಳೂರಿಗೆ ಕಳುಹಿಸುವ ಕುರಿತಾಗಿ ನಡೀತಿರುವ ಚರ್ಚೆಯ ಕುರಿತಾಗಿ Suddi Sagara ಪ್ರಶ್ನೆ ಕೇಳ್ತೆ. ಸರ್, ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ ಸರ್ಕಾರದ ಜ ಜಂಟಿ ಇದರಲ್ಲಿದ್ದಾಗ ಶರಾವತಿ ನೀರನ್ನು ಬೆಂಗಳೂರಿಗೆ ತಗೊಂಡು ಹೋಗಬೇಕು ಅಂತ ಡಿ ಪಿ ಆರ್ ಮಾಡಲಿಕ್ಕೆ ಪರಮೇಶ್ವರ್ ಅವರು ಆದೇಶ ಮಾಡಿದರು. ಅದರ ವಿರುದ್ಧ ದೊಡ್ಡ ಹೋರಾಟ ನಡೆದಿತ್ತು. ಅದರ ನಂತರ ಈಗ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಮತ್ತೆ ಡಿ ಪಿ ಆರ್ ಮಾಡಲಿಕ್ಕೆ ಮಡ್ರಾಸ್ ಮೂಲದ ಒಬ್ಬರಿಗೆ ಗುತ್ತಿಗೆ ಕೊಟ್ಟು ಕೊಟ್ಟಿದ್ದಾರೆ ನಮ್ಮ ಸುದ್ದಿ ಬರ್ತಾ ಇದೆ. ಸಾಗರದ ಶಾಸಕರು ಕೂಡ ಅಲ್ಲಿ ನೀರು ಕೊಡಲಿಕ್ಕೆ, ಕುಡಿಯುವ ನೀರು ಕೊಡಲಿಕ್ಕೆ ನಮ್ಮದೇನು ತಕರಾರು ಇಲ್ಲ ಅಂತ ಹೇಳಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಈ ಸುದ್ದಿಯನ್ನು ನಿಮ್ಮಿಂದ ಕೇಳಿ ನನಗೆ ಬಹಳ ಆಘಾತವಾಯಿತು. ಯಾಕೆಂದರೆ ಯಾವ ದೃಷ್ಟಿಯಿಂದ ನೋಡಿದರೂ ಕೂಡ ಈ ಯೋಜನೆ ಒಂದು ಜನಪರವಾಗಿಲ್ಲ, ಮತ್ತು ತಾಂತ್ರಿಕವಾಗಿಯೂ ಅದಕ್ಕೆ ಯಾವ ರೀತಿಯ ಸಮರ್ಥನೆ ಅನ್ನೋದು ಇಲ್ಲ. ಇದರ ವಿಶ್ಲೇಷಣೆಯನ್ನು ಆ ಕಾಲದಲ್ಲಿಯೇ ಅನೇಕ ಜನ ಪರಿಣಿತರು ಮಾಡಿದರು. ಕೆಲವರ ಪ್ರಕಾರ ಇದು ಒಂದು ಹುಚ್ಚು ಯೋಜನೆ ಅಂತಲೇ ಆಗಿನ ಸಂದರ್ಭದಲ್ಲಿ ಚರ್ಚೆಯಾಗಿತ್ತು. ಅದಕ್ಕಿಂತಲೂ ಬಹಳ ಮುಖ್ಯವಾಗಿ ನೋಡಬೇಕಾಗಿರೋದಂದರೆ, ಈ ಅಭಿವೃದ್ಧಿಯ ಕಲ್ಪನೆಯನ್ನು ಕಾಂಗ್ರೆಸ್ ಸರ್ಕಾರ ಯಾಕೆ ಹೀಗೆ ತಿರುಚಿಕೊಂಡು ನೋಡುತ್ತೆ? ಇಡೀ ಕರ್ನಾಟಕ ಅಂದರೆ ಕೇವಲ ಬೆಂಗಳೂರ? ಬೆಂಗಳೂರಿನ ಆಚೆಗೆ ಕರ್ನಾಟಕವೇ ಇಲ್ವಾ? ಕನ್ನಡ ಜನರೇ ಇಲ್ವಾ ಅನ್ನೋ ಪ್ರಶ್ನೆಗಳು ನಮ್ಮ ಮನಸ್ಸಲ್ಲಿ ಯಾಕೆ ಬರ್ತಿದ್ದಾವೆ ಅಂತಂದರೆ, ಕೇವಲ ನಾವು ಅಲ್ಲಿ ಬಂಡವಾಳ ಹೂಡೋರಿಗೋಸ್ಕರ ಎಲ್ಲವನ್ನೂ ನಾವು ಬೆಂಗಳೂರಿಗೆ ಮಾಡ್ತೀವಿ ಅಂತ ಹೇಳಿ ಮಿಕ್ಕ ಕರ್ನಾಟಕ ರಾಜ್ಯವನ್ನು ಇವರು ಯಾವ ದುರ್ದಶೆಗೆ ತಳ್ಳಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಭಾಳ ಆಕ್ರೋಶ ಅನಿಸುತ್ತೆ ನನಗೆ. ಅದು ಮಾತ್ರವಲ್ಲ, ನಾವೆಲ್ಲ ಭಾಗವಹಿಸಿದಂಥ ಭಾಳ ದೊಡ್ಡ ಚಳುವಳಿ ಅದು. ಎಲ್ಲ ಜನರ ಒಪ್ಪಿಗೆಯನ್ನು ಪಡೆದು ಎಲ್ಲ ಜನರು ಒಕ್ಕೊರಲಿನಿಂದ ಬೇಡ ಇದು ಈ ಯೋಜನೆ ಅಂತ ಹೇಳಿದಾಗ ತಿಂಗಳುಗಟ್ಟಲೆ ಒಂದು ದೊಡ್ಡದಾದಂಥ ಅದ್ಭುತವಾದಂಥ ಚಳುವಳಿ. ಆ ಜನಾಭಿಪ್ರಾಯ ಇನ್ನೂ ಬದಲಾಗಿಲ್ಲ. ಆ ಜನಾಭಿಪ್ರಾಯದ ವಿರುದ್ಧ ಯಾವ ಸರ್ಕಾರವು ಕೆಲಸ ಮಾಡುವಂಥದ್ದು ಅನೈತಿಕವಾಗಿರುವಂಥದ್ದು. ಈ ಯೋಜನೆಯನ್ನು ತಕ್ಷಣ ನಿಲ್ಲಿಸಬೇಕು, ವಾಪಸ್ ತಗೋಬೇಕು, ಮತ್ತೆ ಇನ್ನೊಮ್ಮೆ ಪುನರಪಿ ಅದನ್ನು ತರೋ ಯಾವ ಪ್ರಯತ್ನವನ್ನು ಮಾಡಬಾರ್ದು.
ಯಾಕಂದರೆ ಸುಪ್ರೀಂ ಕೋರ್ಟ್ ಈಗಾಗಲೇ ಹಸಿರು ಬೆಂಚ್ ಹೇಳಿದೆ, ಯಾ ಶರಾವತಿ ಕೊಳ್ಳ ಯಾವುದೇ ನದಿಯ ಕೊಳ್ಳ ಇರ್ಬೋದು, ಆ ಪಾತ್ರದ ನೀರನ್ನು ಬಳಕೆ ಯಾವ ಥರ ಆಗಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದೆ. ಆದರೆ ಇದ್ರ ಬಗ್ಗೆ ಸ್ಪಷ್ಟ ಒಂದು ಸರಿಯಾದಂಥ ಯೋಚನೆ ಇಲ್ಲದೆ ಸರ್ಕಾರ ಈ ಹೆಜ್ಜೆಯನ್ನಿಟ್ಟಿದೆ. ಭಾಳ ಕ ಸೂಕ್ಷ್ಮ ಮನಸ್ಸಿನ, ಜನಪರ ಮನಸ್ಸಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಕಂಡು ನಾವು ಕೇಳ್ತೀವಿ. ಆದರೆ ನಮ್ಮ ಸಾಗರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಕೂಡ ಅಲ್ಲಿಗೆ ನೀರು ಕೊಡಲಿಕ್ಕೆ ತಕರಾರಿಲ್ಲ ಅಂತ ಸಾಗರ ಜನತೆಯ ಅಭಿಪ್ರಾಯವನ್ನು ಕೇಳಿ ತಮ್ಮ ಅಭಿಪ್ರಾಯನ ಕೊಟ್ಟಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅಲ್ಲ, ಇದನ್ನ ಮೊದಲನೇದಾಗಿ ನಾವು ಕೋರ್ಟು ಕಚೇರಿಗೆ ಓಡಾಡಬೇಕಾಗಿಲ್ಲ.
ಹಾಂ ಹಾಂ
ಸಾಮಾನ್ಯ ಮನುಷ್ಯರಿಗೂ ಇರೋ ಪ್ರಜ್ಞೆ ಏನು ಅಂತಂದರೆ, ಎಲ್ಲಿ ನೀರಿನ ಮೂಲ ಇರುತ್ತೋ, ಸ್ರೋತ ಇರುತ್ತೋ, ಅದನ್ನು ಅನಾವಶ್ಯಕವಾಗಿ ಅನೈಸರ್ಗಿಕವಾಗಿ ನಿಸರ್ಗದ ವಿರುದ್ಧ ಅದರ ದಿಕ್ಕು ದಿಶೆಯನ್ನು ಬದಲು ಮಾಡುವಂಥ ಕೆಲಸಗಳನ್ನು ಮಾಡಬಾರ್ದು ಅಂತ ನೀವು ಅತ್ಯಂತ ಸಾಮಾನ್ಯ ಅಶಿಕ್ಷಿತ ರೈತನಿಗೆ ಕೇಳಿ ಅವರು ಸರಿಯಾಗಿ ಇದಕ್ಕೆ ಉತ್ತರ ಕೊಡ್ತಾರೆ.
ಹಾಂ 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 ಹ್ಞೂ ಹ್ಞೂ
ಅದಾದಮೇಲೂ ಕೂಡ ಇದು ನಮ್ಮದೇನೂ ತಕರಾರಿಲ್ಲ ಅಂತ ಅವ್ರನ್ನ ಕೇಳಿದವರು ಯಾರು? ಅವ್ರಿಗೆ ಅಧಿಕಾರ ಯಾರು ಕೊಟ್ಟಿದ್ದಾರೆ?
ಹ್ಞೂ ಹಾಂ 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 ಹಾಂ
ನಾನು ಕೊಟ್ಟಿದ್ದೇವಾ, ನೀವು ಕೊಟ್ಟಿದ್ದೀವ ಅಧಿಕಾರ? ನೀವು ನೀರನ್ನು ಬಿಡೋಕ್ಕೆ ಅದು ಅವರ ಆಸ್ತಿಯ?
ಹಾಂ
ಅವ್ರೇನು ಹೇಳೋದು, ನಾನು ಕೊಡೋಕ್ಕೆ ನನಗೇನು ಅದು ಅದು ಆಯ್ತಪ್ಪ, ನೀವು ಅದನ್ನು ಮಾಡೋದಿದ್ರೆ ಒಂದು ಚರ್ಚೆ ಮಾಡಿ, ಜನರನ್ನ ಸೇರಿಸಿ, ಅವ್ರ ಹತ್ರ ಹೋಗಿ ಕೇಳಿ. ನಾವೇ ಕೂತ್ಕೊಂಡ್ಬಿಟ್ಟು ಒಳ್ಳೆಯ ಅಧಿಕಾರವಾಣಿಯಿಂದ ಇಲ್ಲ ಇಲ್ಲ ನನಗೆ ಏನು ಇದ್ರ ಬಗ್ಗೆ ತಕರಾರು ಇಲ್ಲ ಅನ್ನೋದು ಅದು ಅನೈತಿಕವಾದಂಥದ್ದು.
ಹ್ಞೂ
ಜನಪ್ರತಿನಿಧಿಗಳಿಗೆ ಕೆಲಸವನ್ನು ಮಾಡಬಾರ್ದು.
ಸರ್, ಈಗ ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನು ಯಾವ ರೀತಿ ಮಾಡಬೇಕು ಅಂತ ತಾವು ಬಯಸ್ತೀರಾ ಸರ್?
ಈಗಾಗಲೇ ಕಳೆದ ಹೋರಾಟ ಏನು ನಡೆದಿತ್ತೋ ಅದು ಬಹಳ ವಿಸ್ತಾರವಾಗಿ ನಡೆದಿರುವಂಥದ್ದು.
ಹಾಂ ಹಾಂ ಹಾಂ
ನನಗೆ ನೆನಪಿರೋ ಹಾಗೆ ಅನೇಕರು, ನೀವು ಸೇರಿದ ಹಾಗೆ ಅನೇಕರು ಇದರಲ್ಲಿ ಒಂದು ರೀತಿ ಶೈಕ್ಷಣಿಕ ಕೆಲಸ ಮಾಡಿದ್ರು.
ಹಾಂ ಹಾಂ
ಇದರ ಪರಿಣಾಮ ಏನು, ಯಾಕೆ ಮಾಡಬಾರದು ಅಂತ ಅದರ ಮೂಲಕ ಒಂದು ಒಗ್ಗಟ್ಟು ಬಂತು.
ಹಾಂ ಹಾಂ
ಈಗಲೂ ನಾವು ಅದನ್ನು ಮಾಡಲೇಬೇಕಿದೆ ಅಂತ ಅನಿಸುತ್ತೆ ನನಗೆ.
ಹಾಂ
ಮತ್ತೆ ಇನ್ನೊಂದು ಸಾರಿ ಜನಾಭಿಪ್ರಾಯವನ್ನು ಹೆಚ್ಚಾಗಿ ರೂಪಿಸೋದು ಅವಶ್ಯಕತೆ ಇಲ್ಲ.
ಹಾಂ
ಈಗ ಅದು ನಾವು ಕೊಟ್ಟ ಅಭಿಪ್ರಾಯದ ವಿರುದ್ಧ ಕೆಲಸ ಮಾಡ್ತಾ ಇರೋದರ ವಿರೋಧ ಮಾಡಬೇಕು ಅನ್ನೋ ಅಂಥ ಒಂದು ಸಂದೇಶವನ್ನು ನಾವು ಕೊಟ್ಟು ಅದನ್ನು ಮುನ್ನಡೆಸಬೇಕು ಅಂತ ಅನಿಸುತ್ತೆ.
ಹಾಂ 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 ಧನ್ಯವಾದಗಳು. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಸುದ್ದಿ ಸರ್. ನಮಸ್ತೆ ಸರ್, ಧನ್ಯವಾದಗಳು.
ನಮಸ್ತೆ, ಧನ್ಯವಾದ.